ಎಸ್ ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ಕನ್ನಡಿಗರಿಗೆ ನಮಸ್ಕಾರಗಳು ಕರ್ಪುರ ಕೆಲವೊಮ್ಮೆ ಕಾಟಲ್ಪೇಟೆ ಗೇಟ್ ಎಲ್ಲ ಗೊತ್ತಿರೋ ವಿಚಾರವಾಗಿ ಕೆಲವು ವಿಚಾರಗಳು ಮಾತಾಡ್ತಾ ಇತ್ತು ಕಾರಣ ಇಷ್ಟೇ ನನ್ನ ಕಾಟಲ್ಪೇಟೆ ಗೇಟ್ ರಿಲೀಜ್ ಆಗ್ಬೇಕಾಯ್ತು ಸ್ವಲ್ಪ ಅನುದ್ಧ ಅವಶ್ಯಕತೆ ಇತ್ತು ತುಂಬ ದುಡ್ಡಿಂದ ನಮ್ಮ ರಾಜ್ಕುಮಾರ್ ನನಗೆ ತುಂಬ ಅಭಿಮಾನ ಮೇಡಮ್ ಅಂದರೆ ನನಗೆ ತುಂಬ ಅಭಿಮಾನ ಆಗಿಲ್ಲ ಪಾಬಾ ಪೊಲೀಸರು ನಮ್ಮ ದೇವರೇ ಅವರು ನನ್ನ ಜೊತೆ ಸಿನಿಮಾ ಮಾಡಿದ ಮುಂಚೆಯಿಂದನೂ ಅವ್ರ ಜೊತೆ ನನ್ನ ವಹಿವಾಟಿದೆ ಅದು ಮುಂಚೆಯಿಂದನೇ ಕರೆಕ್ಟ್ ಬರ್ತಾ ಇದ್ರು ಏನೋ ಮೊನ್ನೆ ಕಾಟಲ್ಪೇಟೆ ಗೇಟಲ್ಲಿ ಒಂದು ಮಯೂರ ಅಂತ ಪಿಕ್ಚರ್ ಓಪನ್ ಮಾಡಿದ್ದೆ ಅದು ಸಿನ್ಮಾ ಆಗಿಲ್ಲ ಕಾರಣ ಅಂತ ದೇವ್ರನ್ನ ನನ್ನ ದುರ್ಗೋಸ್ಕರ ತಗೋಬಿಟ್ರೆ ಅಂತ ಹೇಳಿದೆ ದಯವಿಟ್ಟು ನೀವು ಯೋಚನೆ ಮಾಡಿದ್ದು ಸಂಶಯ ಮಾತನಾಡಬೇಕು ವಾಪಸ್ವಾಗ್ತಾ ಇದ್ದೀವಿ ದೇವರಾಗಿ ಇರ್ತಾರೆ ಹಂಗೆ ಇರಲಿ ಅಂತ ಈ ಸಂದರ್ಭ ದರ್ಶನ್ ನಮ್ಮ ದೇವ್ರು ಮಾಚಿರೋ ನಾನು ಫಸ್ಟ್ ಅವ್ರಿಗೆ ಜೊತೆಲಿ ಕುತ್ಕೊಂಡು ಹೊಸ ಘಟನೆ ನಾವು ಮಾಡಿರೋದು ಅವ್ರ ಕಾಸ್ ಶೂಟಿಂಗ್ ಕೇಳ್ತೇ ಕಷ್ಟ ಇರುತ್ತೆ ಏನೋ ಕರ್ಶಿ ನಾನ್ ಕೊಡ್ತೀನಿ ಶ್ರೀನಿವಾಸ ಅವರೇ ಸ್ವಲ್ಪ ಘನಾವಕಾಶ ಕೇಳಿದ್ರು ಆಯ್ತು ಅಂತ ಬಂದ್ಬಿಟ್ಟೆ ಅವರು ಪಾಪ ದುಡ್ಡು ಕೊಡಬೇಕು ಅಂತ ಅಂದಿದ್ದೀನಿ ತಪ್ಪೋ ದರ್ಶನ ನೀವು ಯಾವ ಬತ್ತಿರೋ ಬನ್ನಿ ಗೇರ್ವಾಣಿ ಮಾಡ್ತೀನಿ ನೀವು ಒಂದೇ ಬರ್ತೀರ ಕರ್ಣಗರಿಗೆ ನಮಸ್ಕಾರಗಳು ಅನುಕೂಲ ಮಾಡೋ ಶ್ರೀನಿವಾಸ ಆರ್ ಎಸ್ ನಾನು ಕೆಲವು ಬಂದೆ ಕಾಟಿಪೇಟೆಗೆ ಹೇಳ್ತೀನಿ ಗೊತ್ತಿರೋ ವಿಚಾರವಾಗಿ ಎಮೋಷನಲ್ ಆಗಿ ಅಲ್ಲಿ ಕೆಲವು ವಿಚಾರಗಳು ಮಾತಾಡ್ಬಿಟ್ಟು ಕಾರಣ ಇಷ್ಟೇ ನನ್ನ ಕಾಟಲ್ಪೇಟೆ ಗೇಟ್ ರಿಲೀಜ್ ಆಗಬೇಕಾಯಿತು ಸ್ವಲ್ಪ ಅನುದ್ಧ ಅವಶ್ಯಕತೆ ಇತ್ತು ಅದು ತುಂಬ ದುಃಖದಿಂದ ನಮ್ಮ ರಾಜ್ಕುಮಾರ್ ಅಂದರೆ ನಮಗೆ ತುಂಬ ಅಭಿಮಾನ ಮೇಡಮ್ ಅಂದರೆ ನಮ್ಗೆ ತುಂಬ ಅಭಿಮಾನ ಅವಾಗಿಲ್ಲ ಅಬ್ಬಾ ಪುನೀಸ್ ಸರ್ ನಮ್ಮ ದೇವರೇ ಅವರು ನನ್ನ ಜೊತೆ ಸಿನಿಮಾ ಮಾಡಿ ಮುಂಚೆಯಿಂದನೂ ಅದ್ರ ಜೊತೆ ನನ್ನ ವಹಿವಾಟಿದೆ ಅದು ಮುಂಚೆಯಿಂದ ಕರ್ಕೊಂಡು ಕೊಡ್ತಾ ಇದ್ರು ಏನೋ ಮೊನ್ನೆ ಕಾಟನ್ಪೇಟೆ ಗೇಟಲ್ಲಿ ಒಂದು ಮಯೂರು ಅಂತ ಪಿಕ್ಚರ್ ಓಪನ್ ಮಾಡಿದ್ದೆ ಅದು ಸಿನಿಮಾ ಆಗಿಲ್ಲ ಕಾರಣ ಕಾರಣಾಂತದಿಂದ ದೇವ್ರನ್ನ ನನ್ನ ದುರಿಗೋಸ್ಕರ ತೊಗೊಬಿಟ್ಟು ಅಂತ ಹೇಳಿದ್ರೆ ದಯವಿಟ್ಟು ಇವತ್ತು ಮಾಡಿ ಕಲ್ಯಾಣ ಸಂಶಯ ಆ ಮಾತನ್ನ ಇವತ್ತು ವಾಪಸ್ ತಗೋತಾಯಿದ್ವಿ ಅವ್ರು ದೇವರಾಗೆ ಮೇಲೆ ದೇವರಾಗೇ ಇರ್ ಇರ್ತಾರೆ ಅಂದ್ಕೊಂಡಿದ್ದೀನಿ ಹಂಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಶಿವರಾಜ್ ಕುಮಾರ್ ಇರ್ಬೋದು ಅವ್ರು ನಮ್ಗೆ ಎಷ್ಟೋ ಸಹಾಯಗಳು ಮಾಡಿದ್ದಾರೆ ನಮ್ಮ ಸ್ಕೂಲೆಲ್ಲ ಬಂದು ಓಪನ್ ಮಾಡ್ಕೊಟ್ಟಾರೆ ಈ ಸಿನಿಮಾ ಮಾಡಿದ್ದೀನಿ ಅವ್ರು ಯಾವಾಗ ಅವ್ರ ಉಪಾರ ಗೀತಮ್ಮ ತಮ್ಮ ಅವ್ರದ್ದು ಇರ್ಬೋದು ಅವ್ರ ಉತ್ಪಾರ ನಾವು ಯಾವಾಗೂ ಮನೆಯಾಗಿಲ್ಲ ಏನೋ ಸಂದರ್ಭದಲ್ಲಿ ಏನೋ ಸಣ್ಣ ಪಣ್ಣ ಮಾತು ಏನಾರ ನಾನು ಎಜುಕೇಟೆಡ್ ಅದು ನಿಮ್ಮೆಲ್ಲ ಗೊತ್ತು ಅದೇನೋ ಓದಿಲ್ಲ ಮನುಷ್ಯನ ಏನಿದೆ ಅದು ಹೇಳ್ಬಿಟ್ಟಿದ್ದೀನಿ ಶಿವಣ್ಣ ದಯವಿಟ್ಟು ನಿಮಗೆ ಕೈ ಮುಂದ್ಬೇಕು ಹೋಗೋತೀನಿ ನಿಮ್ಮ ಪಿಚ್ಚ ನಾನು ಇನ್ನೂ ಮಾಡಬೇಕು ಇಷ್ಟೇ ಅಲ್ಲ ಆಲ್ರೆಡಿ ನೀವು ಮಾಡಪ್ಪ ಅಂತ ಹೇಳಿದ್ದೀರ ಅದು ನಾನು ಏನಾರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ತಮಸೇ ಶಿವಣ್ಣವರೇ ಗೀತಾ ನಾನು ಕೇಳ್ಕೊತೀನಿ ಮತ್ತೊಂದು ನಮ್ಮ ಪುನೀತ್ ವಾಸ್ ಅಭಿಮಾನಿ ಕೊಟ್ಟರು ಎಲ್ಲರೂ ಸಾರ ಸಾರಿ ಸಾರಿರ್ಬಂದು ಎಲ್ಲ ಇರ್ಬೋದು ಹಿಂಗೇನ ಪುನೀತ್ ಬಗ್ಗೆ ನಾನು ಮಾತಾಡಿರೋದು ನನಗೇನಾರ ನಿಮ್ಗೆ ಅನೌನ್ಸ್ ಇದ್ದರೆ ನನ್ನ ದಯವಿಟ್ಟು ಸಾಂಗ್ ಕೊಡಿ ತಪ್ಪಾಗೇನು ಅಂದ್ಬಿಟ್ಟಿದ್ದೀನಿ ಅನ್ನೊಂದು ಅವಶ್ಯಕತೆ ಇತ್ತು ನನಗೆ ಪಿಕ್ಚರ್ ರಿಲೀಸ್ ಆಗಿಲ್ಲ ನಿಮಗೆ ಗೊತ್ತು ಎರಡು ವರ್ಷದಿಂದ ಸಿನಿಮಾ ರಿಲೀಸ್ ಆಗ್ತಾಯಿಲ್ಲ ಅಣ್ಣ ಥಿಯೇಟ್ರೆಲ್ಲ ಅಡ್ವಾನ್ಸ್ ಕೊಟ್ಟರೆ ಸಿನಿಮಾ ಹಾಕ್ತೀನಿ ಅಂತಂದರೆ ಅದು ಆರ್ಟಿಸ್ಟ್ ಯಾರೂ ಇಲ್ಲ ಆ ಹೆಚ್ಚರಿಂದ ನಾನು ಸಿನಿಮಾ ರಿಲೀಸ್ ಆಗಲಿ ಅಂತ ದುಪ್ತದಲ್ಲಿ ಹೇಳಿದ್ದೀನಿ ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಇನ್ನೊಂದೂ ಇಲ್ಲ ನನ್ನ ಪಿಚ್ಚರ್ ರಿಲೀಸ್ ದರ್ಶನ್ ನಮ್ಮ ಏಳ್ಬೇಕು ಅಂದ್ರೆ ಮಾಸಿರೋ ನಾನು ಫಸ್ಟು ಅವ್ರಿಗೆ ಜೊತೆಲಿ ಕುತ್ಕೊಂಡು ಹೊಸ ಗಟ್ಟಲೆ ಮಾಡಿರೋದು ಅವರೇನೋ ಕಾಸು ಬಾಬಾ ಶೂಟಿಂಗ್ ಇರೋದು ಕೇಳಿದೆ ಪಾಪ ಕಷ್ಟ ಇರುತ್ತೆ ಏನೋ ಕರ್ಸಿ ನಾನು ಕೊಡ್ತೀನಿ ಸಿನಿಮಾ ಸವರೇ ಸ್ವಲ್ಪ ಕಾಲ ಅವಕಾಶ ಕೊಡಿದ್ದೆ ಕೇಳಿದ್ರು ಆಯ್ತು ಅಂತ ನಾನು ಬಂದ್ಬಿಟ್ಟೆ ಅವರು ಪಾಪ ದುಡ್ಡು ಕೊಡ್ಬೇಕು ಅಂತ ಅಂದಿದ್ದೀನಿ ತಪ್ಪು ದರ್ಶನ ನೀವು ಯಾವಾಗ ಗೊತ್ತಿರೋ ಬಂದಿ ಗೇವೇನು ಮಾಡ್ತಾರೆ ನೀವು ಒಂದೇ ಬರ್ತೀರ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ